Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಫ್ರೆಂಚ್ ಫ್ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾವು ಹೊರಗಡೆ ಹೋಗಿ ತಿಂತೀವಲ್ಲ, ಅದೇ ಟೇಸ್ಟ್ ಇರುತ್ತೆ ಮನೇಲಿ ಮಾಡಿದರೆ. ತುಂಬ ಬೇಗನೂ ಆಗುತ್ತೆ, ತುಂಬ ಖುಷಿಯಾಗೂ ತಿನ್ಬೋದು. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನೋಡಿ, ನಾನು ಎರಡೇ ಎರಡು ಪೊಟ್ಯಾಟೊ ತೊಗೊಂಡಿದ್ದೀನಿ ಅಷ್ಟೇ. ಅದರದ್ದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ಸೈಡ್ಸು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಪೀಸಸ್ ಈಕ್ವಲ್ ಆಗಬೇಕು, ಅದಕ್ಕೆ ಎರಡು ಸೈಡ್ದು ಆಚೆ ಈಚೆ ಕಟ್ ಮಾಡಿದ್ದೀನಿ. ಮತ್ತು ಈ ಲೆವೆಲಲ್ಲಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಇದೇ ಸೈಜ್ ಇರಬೇಕೆಲ್ಲನೂ, ಅದಕ್ಕೆ ಆ ಸೈಡ್ಸ್ ತೆಗೆದಿದ್ದು. ಅದಾದಮೇಲೆ ಕೋಲ್ಡ್ ವಾಟ್ರ್ ಹಾಕಿ, ಇಲ್ಲ ಮಾಮೂಲಿ ನೀರು ಹಾಕ್ಬಿಟ್ಟು ಐಸ್ ಪೀಸ್ ಹಾಕಿದ್ರೂ ಆಗುತ್ತೆ. ಕೋಲ್ಡ್ ವಾಟ್ರ್ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಡಿ. ನೋಡಿ, ಈ ಥರ ಎಲ್ಲ ವಾಶ್ ಮಾಡಿ ತೆಗೆಯುವಾಗ ಅದರಲ್ಲಿ ಸ್ಟಿಕ್ಕಿ ಇರುತ್ತೆ ನೋಡಿ, ಗಂಜಿ ಅಂಶ ಥರ ಇರುತ್ತೆ ಆಲೂಗಡ್ಡೆಯಲ್ಲಿ, ಅದೆಲ್ಲ ಹೋಗುತ್ತೆ, ಕ್ಲಿಯರಾಗಿ ಸಿಗುತ್ತೆ ನೋಡಿ. ಈಗ ಇದನ್ನು ಆಲೂಗಡ್ಡೆನ ಫಿಲ್ಟ್ರ್ ಮಾಡಿ ತೆಗೀರಿ ಹೊರಗಡೆ. ನೋಡಿ ಹೆಂಗಿದೆ ನೋಡಿ, ವೈಟ್ ವೈಟ್ ವಾಟ್ರ್, ಅದನ್ನು ಬಿಸಾಡಬೇಕು. ಮತ್ತು ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದು ಚೆನ್ನಾಗಿ ಕುದಿಯುವಂಥ ಸಮಯದಲ್ಲಿ ಈ ಆಲೂಗಡ್ಡೆನ ಅದಕ್ಕೆ ಹಾಕ್ಕೊಳ್ಬೇಕು. ಈ ಪೊಟ್ಯಾಟೊ ಅದಕ್ಕೆ ಹಾಕಿ ಜಸ್ಟ್ ಒಂದು ಕುದಿ ಬರಲಿ, ಒಂದು ಡ್ರಾಪ್ ಆಯಿಲ್ ಹಾಕಿ ಅದಕ್ಕೆ. ಅದಾದಮೇಲೆ ಒಂಚೂರು ಉಪ್ಪು ಹಾಕಿ, ಉಪ್ಪು ಹಿಡೀಲಿ ಅದಕ್ಕೋಸ್ಕರ ಅಷ್ಟೇ. ಒಂದು ಕುದಿ ಬಂದ ತಕ್ಷಣ ತೆಗೆದು ಬಿಡಬೇಕು, ಬೇಯಲಿಕ್ಕೆ ಬಿಡಬಾರ್ದು. ಒಂದು ಕುದಿಗಷ್ಟೇ ತೆಗೊಂಬಿಡಿ, ಅದು ನೀರಿಂದ ತೆಗೊಳ್ಳಿ, ಫಿಲ್ಟ್ರ್ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ಬಾಣಲೀಲಿ ಎಣ್ಣೆ ಇಡಿ, ಎಣ್ಣೆ ಚೆಂದ ಬಿಸಿ ಆಗಲಿ. ಬಿಸಿ ಆಗುವಾಗ ಇದನ್ನು ನಾವು ಫಿಲ್ಟ್ರಿಗೆ ಇಟ್ಕೊಂಡಿರ್ತೀವಲ್ಲ, ನೀರಿನ ಅಂಶ ಏನೂ ಇರಲ್ಲ. ಈಗ ಎಣ್ಣೆ ಚೆಂದ ಬಿಸಿಯಾಗಿದೆ ನೋಡಿ. ಈಗ ಆಲೂಗಡ್ಡೆನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಫಸ್ಟೇ ಅದನ್ನು ಅಲ್ಲಾಡಿಸ್ತಾ ಇರಬೇಡಿ, ಅದು ಮುರಿದೋಗುತ್ತೆ. ಹಾಗಾಗಿ ಅದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಫ್ರೈ ಮಾಡಿ ತೊಗೊಳ್ಬೇಕು. ಈ ಫ್ರೈ ಹೆಂಗಿರಬೇಕು ಅಂದರೆ ಈ ಥರ ವೈಟ್ ವೈಟ್ ಕಲರೇ ಇರಬೇಕು. ಆ ಥರ ಫ್ರೈ ಆದಾಗ ತೆಗೊಂಬಿಡಿ, ಆಯಿತಾ? ನೋಡಿ, ಇಷ್ಟು ಸಾಕು. ಇಷ್ಟು ಫ್ರೈ ಆದಮೇಲೆ ಅಂದರೆ ಅದು ಎಣ್ಣೆಯಿಂದ ಚೆನ್ನಾಗಿ ಮೇಲೆ ಬಂದಂಗೆ ಆಗಿರುತ್ತೆ. ಆ ಟೈಮಲ್ಲಿ ಅದನ್ನು ತೆಕ್ಕೊಂಬಿಟ್ಟು ಮತ್ತೆ ಫಿಲ್ಟ್ರ್ ಮಾಡಿಡಿ. ಆರಲಿ, ಅದು ತಣ್ಣಗೆ, ಸ್ವಲ್ಪ ತಣ್ಣಗಾಗಲಿ. ಡಬಲ್ ಟೈಮ್ ಫ್ರೈ ಮಾಡಬೇಕು, ಅದಕ್ಕೋಸ್ಕರ ಇದನ್ನ ನಾನು ತೋರಿಸ್ತಾ ಇರೋದು ನಿಮಗೆ. ಎಣ್ಣೆ ಹಾಗೆ ಇರಲಿ, ಸಿಮ್ಮಲ್ಲಿಡಿ, ಅದು ಚೆನ್ನಾಗಿ ಹಂಗೆ ಮತ್ತೆ ಕುದಿತಾನೇ ಇರಲಿ. ಎಣ್ಣೆ ಎಣ್ಣೆ ಕುದಿಯೋಂಗೆ ಆಗುವ ಮತ್ತೆ ಇದನ್ನು ಎಣ್ಣೆಗೆ ಹಾಕ್ಕೊಳ್ಳಿ ಸೆಕೆಂಡ್ ಟೈಮು. ಈಗ ಅದು ಫ್ರೈ ಆಗಿ ಒಳ್ಳೆ ಕಲರಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಈಗ ಮತ್ತೆ ಹಾಕಿದಾಗ ಮತ್ತೆ ಫ್ರೈ ಆಗುತ್ತೆ.
ಬೇಗ ಆಗುತ್ತೆ ಇದು, ಯಾಕಂದರೆ ಒಂದು ಸಲ ಫ್ರೈ ಆಗಿದೆ ಅಲ್ವಾ, ಒಂದು ಫಿಫ್ಟಿ ಪರ್ಸೆಂಟ್ ಆಗಿತ್ತಲ್ಲ, ಈಗ ಮತ್ತೆ ಫಿಫ್ಟಿ ಪರ್ಸೆಂಟ್ ಇದರಲ್ಲಾಗುತ್ತೆ ನೋಡಿ. ಕಲರೆಲ್ಲ ಚೇಂಜ್ ಆಗುತ್ತೆ, ಒಂದೊಳ್ಳೆ ಗೋಲ್ಡನ್ ಕಲರ್ ಬರ್ತಾಯಿದೆ ನೋಡಿ. ಆ ಟೈಮಲ್ಲಿ ತಗೊಂಬಿಡಿ. ತಗೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮಕ್ಳಿಗೆ ತುಂಬ ಖುಷಿ, ಇದರಲ್ಲಿ ಪ್ರೋಟೀನ್ ಎಲ್ಲ ಜಾಸ್ತಿ ಇರೋದಕ್ಕೆ ಮಕ್ಳಿಗೆ ಕೊಡಿ, ಅವರು ಖುಷಿಯಾಗಿ ತಿಂತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಮಗೂ ಆಗುತ್ತೆ ಮತ್ತು ಮಕ್ಕಳಿಗೂ ಆಗುತ್ತೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಅನಿಸುತ್ತೆ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ, ಚಿಲ್ಲಿ ಪೌಡ್ರ್, ಸಾಲ್ಟ್ ಅದೆರಡು ಹಾ ಮೇ ಹಾಕ್ಬಿಟ್ಟು ಚೆನ್ನಾಗಿ ಆ ಪಾತ್ರೆನ ಹಿಂಗೆ ಕುಲುಕಬೇಕು ನೋಡಿ. ಎಷ್ಟು ಬೇಕಾ ಖಾರ ಕಡಿಮೆ ಆದರೆ ಖಾರ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದು ಮೀಡಿಯಮ್ಮಾಗಿ ಹಾಕಿದ್ದೀನಿ ಅಷ್ಟೇ ನಾನು. ಚೆಂದಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈಗ ಸರ್ವ್ ಮಾಡ್ಕೊಳ್ಳಿ, ಸಾಸ್ ಜೊತೆಗೆ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನೊಂದ್ಸಲ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡಿಕೊಂಡೇ ತಿನ್ಬೋದು ಅಂತ, ಅಷ್ಟು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.